ನಮಸ್ಕಾರ ಎಲ್ರಿಗೂ, welcome back to my YouTube channel. ತುಂಬ ದಿನ ಆಯಿತು ವೀಡಿಯೋ ಮಾಡ್ದಲೆ. ಸೊ ಅದೇ ರೀತಿ ಸ್ಲೋಗನ್, ತುಂಬ ದಿನ ಆಯಿತು ವೀಡಿಯೋ ಮಾಡ್ದಲೆ, ಯಾಕೆ ಅಂದರೆ ಕಂಟೆಂಟ್ ಇರಲಿಲ್ಲ. ಮತ್ತೆ ಅದೇ ಪದ ಹೇಳೋಕೆ ಬಂದಿದ್ದೀನಿ. ಹೌದು ಗೈಸ್, ತುಂಬ ದಿನ ಆಯಿತು ವೀಡಿಯೋ ಮಾಡ್ದಲೆ, ಯಾಕಂದರೆ ಕಂಟೆಂಟ್ ಇಲ್ಲ, ಟೈಮ್ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಓಕೆನಾ? ಅದಕ್ಕೆ ಇನ್ಮೇಲೆ ಮಾಡಬೇಕು, ಮಾಡ್ತೀನಿ. ಸೊ ಹೇಳಿದ್ದೆ, ಮಿನಿ ವ್ಲಾಗಲ್ಲಿ ಹೇಳಿದ್ದೀನಿ ಅಲ್ವಾ ನಾನು, 100% ಜಾನ್ವರಿ 1ರಿಂದ ಮಿನಿ ವ್ಲಾಗ್ 100% ದಿನ ಬರ್ತಿರುತ್ತೆ. ಏನಾದರೂ ಆಗಲಿ ಹಾಕ್ತಾನೆ ಇರೋದು, ವೀಡಿಯೋಸ್ ಹಾಕ್ತಾನೆ ಇರೋದು ಅಂತ. ಸೊ ನಿಮ್ಮೆಲ್ಲ ಸಪೋರ್ಟು ಬೇಕು, ಅರ್ಥ ಇರೋ ವೀಡಿಯೋಸೇ ಮಾಡ್ತೀನಿ, ಓಕೆನಾ? ಓಕೆ, ಸೊ ದಯವಿಟ್ಟು ಹೋಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಈ ವಿಡಿಯೋ ಏನು ಅಂತ ಅಂದರೆ, ಈ ವಿಡಿಯೋ ಏನು ವಿಷಯ ಅಂದರೆ, ಇವತ್ತು ಜಯನಗರ ಹೋಗ್ತಿದ್ದೀನಿ. ಓಕೆ,
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಜಯನಗರ 4th block famous ಅಂದರೆ ಫೇಮಸ್ಸು, ಶಾಪಿಂಗಿಗೆ ಫೇಮಸ್ ಅಲ್ವಾ? ಸೊ ಹೌದು, ಶಾಪಿಂಗ್ ಮಾಡೋಕ್ಕೆ ತೀರಾ ಅಷ್ಟೊಂದು ಶಾಪಿಂಗ್ ಮಾಡೋಕ್ಕೇನಲ್ಲ. ಸೊ ಸಿಂಪಲ್, ಚಿಕ್ಕ ಬಜೆಟಲ್ಲಿ ಚಿಕ್ಕ ಶಾಪಿಂಗು ಏನೇನಿರುತ್ತೆ, ಎಷ್ಟೆಷ್ಟು ರೂಪಾಯಿ ಅಂತ ನೀವೇ ನೋಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಬೆಂಗಳೂರಿಗೆ ಹೊಸ್ದಾಗಿ ಬಂದಿರ್ತೀರ, ಏನಾದರೂ ತೊಗೋಬೇಕು ನೀವು ಮಾಲೆಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಿ, ಮಾಲಿಗೆ ಹೋದರೆ ಹಿಂಗೆ ಮುಟ್ಟೋಕ್ಕೂ ಸಾಧ್ಯ ಇಲ್ಲ ಅಂದರೆ ನಮ್ಮಂಥವರಿಗೆ. ಸೊ ನಿಮಗೆಲ್ಲ ಇದ್ದರೆ ಓಕೆ, ಹಾಂ, ನಿಮ್ಮೆಲ್ಲ ಇದ್ದರೆ ಮಾಲಲ್ಲಿ ತೊಗೋಬೇಕು ಅಂದರೆ ತೊಗೊಳ್ಳಿ. ಸೊ ನಾನು ಹೇಳ್ತಿರೋದು ನಮ್ಮಂಥವ್ರು ಚಿಕ್ಕದಾಗಿ ಜಯನಗರಕ್ಕೆ ಹೋದರೆ ಎಷ್ಟೆಷ್ಟು ರೂಪಾಯಿಗೆ ಏನೇನು ಸಿಗುತ್ತೆ ಅಂತ ಎಲ್ಲ ಈ ವಿಡಿಯೋದಲ್ಲಿ ಇರುತ್ತೆ ಆಯಿತಾ, ಜಯನಗರದಲ್ಲಿ ಶಾಪಿಂಗ್ ಮಾಡೋದು. ಓಕೆ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗುತ್ತೆ, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಓಕೆ, ಹಾಂ, ಇನ್ಸ್ಟಾಗ್ರಾಮಲ್ಲಿ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರಾ ಹಾಗೆ ಯೂಟ್ಯೂಬಲ್ಲೂ ಕೂಡ ಸಪೋರ್ಟ್ ಮಾಡಿ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಚಿಕ್ಕಮಗಳೂರು ಹುಡುಗಿ ಏನೋ ಮಾಡ್ತಿದ್ದಾಳೆ ಅಂತಂದ್ಬಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ ಗೈಸ್. ಸೊ ಓಕೆ, ಸ್ಟಾರ್ಟ್ ಮಾಡೋಣ ವೀಡಿಯೋ. ಇವಾಗ ಏನೇನು ಮಾಡ್ತೀನಿ ಅಂತ ನೋಡಿ. ಆ್ಯಂಡ್ ಆಮೇಲೆ ಪ್ಲೀಸ್ ದಯವಿಟ್ಟು ಹೋಗಿ ಇವಾಗಲೇ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ಗೆ ಹೋಗಿ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ ಗೈಸ್. ಗೈಸ್, ಇವಾಗ ರೆಡಿ ಆಗಬೇಕು. ಎಲ್ಲಿಗೆ ಅಂದರೆ ರೀಲ್ಸ್ ಮಾಡೋಕ್ಕೆ ರೆಡಿ ಆಗಬೇಕು. ಸೊ ಬನ್ನಿ ನನ್ನ ಜೊತೆನೇ ರೆಡಿಯಾಗಿ. ನೀವು ಎಲ್ಲಿಗೆ ರೆಡಿ ಆಗ್ತಿದ್ದೀರಾ? ಬನ್ನಿ, ನಾನು ರೆಡಿ ಆಗ್ತೀನಿ. Okay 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 okay.
ಕಾಣಿಸ್ತಿದ್ದೀನಾ ನೋಡಿ, ಒಂದು ನಿಮಿಷ ಇರಿ. ಅದೆಲ್ಲ ಗೊತ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಯಾಕೆ ಇದು ಕೂರ್ತಿಲ್ಲ? ಒಂದು ಸೆಕೆಂಡ್ ಇರಿ ಗೈಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಚಿಕ್ಕಮಂಗ್ಳೂರು ಹುಡುಗಿ ಏನೋ ಮಾಡ್ತಿದ್ದಾಳೆ, ಎಕ್ಸ್ಪೆಷಲಿ ನಮ್ಮೂರವ್ರು ನಮ್ಮ ಜೊತೆ ಇರಬೇಕಲ್ವ, ನನ್ನ ಜೊತೆ ಇರಬೇಕಲ್ಲ. ನೀವೆಲ್ಲ ಸಪೋರ್ಟ್ ಮಾಡಿ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಬೆಂಗಳೂರಿಗೆ ಬಂದಮೇಲೆ ನನ್ನ ಮರ್ತೇ ಬಿಟ್ಟಿದ್ದೀರಾ, ಹಂಗೆ ಮಾಡಬೇಡಿ. ಹಾಂ, ಮುಖ ಹಚ್ಕೊಳ್ಳೋಣ, ಮುಖಕ್ಕೆ ಏನಾದರೂ ಮೆತ್ಕೊಳ್ಳೋಣ. ಏನೂ ಇಲ್ಲ ಮೆತ್ಕೊಳ್ಳೋಕ್ಕೆ. ನೋಡಿ ಪಿಂಪಲ್ ಆಗಿದೆ, ಲಾಕ್ ಮಾಡೋಣ. ಮದುವೆ ಅದಕ್ಕೆ ಆಯಿತಾ. ಏನಕ್ಕೆ ಅಂತಂದರೆ ನ್ಯೂ ಇಯರ್ಗೆಲ್ಲ ಪಾರ್ಟಿ ಮಾಡಿ ಎಂಜಾಯ್ ಮಾಡ್ತಿರ್ತೀರ. ಸೊ ನಾನು ಏನು ಅಂದ್ಕೊಂಡಿದ್ದೆ, ನ್ಯೂ ಇಯರಲ್ಲಿ ಸಖತ್ ಎಂಜಾಯ್ ಮಾಡೋಣ, MG ರೋಡಿಗೆ ಹೋಗೋಣ, DJ ಎಲ್ಲ ಇರುತ್ತೆ ಅಂತ ಹಂಗೆ ಅಂದ್ಕೊಂಡಿದ್ದೆ. ಬಟ್ ಇವಾಗ ಊರಿಗೆ ಹೋಗಬೇಕು. ಯಾಕೆ ಅಂದರೆ ನನ್ನ ತಮ್ಮ ಇದ್ದಾರಲ್ಲ, ಅವರು ತಮ್ಮ ಸ್ವಾಮಿ ಮಾಲೆ ಹಾಕಿದ್ದಾರೆ, ಅದಕ್ಕೋಸ್ಕರ ಪೂಜೆ, ಫಸ್ಟ್ ಟೈಮ್ ಮಾಲೆ ಹಾಕಿದಾರಲ್ಲ, ಅದಕ್ಕೆ ಏನೋ ಪೂಜೆ ಇದೆಯಂತೆ, ಅದಕ್ಕೆ ಹೋಗಲೇಬೇಕು. ಮನೆಯವರಂತೂ ಕಂಪಲ್ಸರಿ ಇರಲೇಬೇಕಂತೆ, ಅದಕ್ಕೋಸ್ಕರ ನಾನು ಹೋಗ್ತಿದ್ದೀನಿ. ಖುಷಿ ಇದೆ ಊರಿಗೆ ಒಂದು ವಾರ ಊರಲ್ಲಿ ಇದ್ದು ಬಂದೆ, ಮತ್ತೆ ಊರಿಗೆ ಅಂತ ಕೇಳ್ಬೋದು, ಖುಷಿ ಇದೆ. ಹಾಗೆ ಪೂಜೆನೂ ಇದೆಯಲ್ಲ, ಹೋಗಲೇಬೇಕಲ್ವಾ. ಮುಂದಿನ ವರ್ಷ, ಈ ವರ್ಷ ಇಯರು ಏನಪ್ಪ ದೇವ್ರ ಭಜನೆ ಮಾಡಿ ಸ್ಟಾರ್ಟ್ ಮಾಡ್ತಿದ್ದೀವಿ. ಎಲ್ಲ ನಿಮ್ಮ ಆಶೀರ್ವಾದ. ಈ ವಿಡಿಯೋಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಆ್ಯಂಡ್ ಎಷ್ಟು ವ್ಯೂಸ್ ಆಗ್ತಾರೆ. ವ್ಯೂಸ್ ಆದರೆ ನಿಜವಾಗ್ಲೂ ವ್ಲಾಗ್ ಮಾಡೇ ಮಾಡ್ತೀನಿ, ಕೂತ್ಕೊಂಡ್ರು ಮಾಡ್ತೀನಿ, ನಿಂತ್ಕೊಂಡ್ರು ಮಾಡ್ತೀನಿ, ವ್ಲಾಗ್ಸ್ ಮಾಡ್ತಾನೆ ಇರ್ತೀನಿ, ಕೈಯಲ್ಲಿ ವೀಡಿಯೋ ಓಡ್ತಾನೆ ಇರುತ್ತೆ. ನಿಜವಾಗ್ಲೂ ಇದಕ್ಕೆ ಸಪೋರ್ಟ್ ಮಾಡಿ ಗೈಸ್, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅಕ್ಕ ಏನು ಕೆಲಸ ಮಾಡ್ತಿದ್ದೀರೋ ನೀವು ಅಂತೆಲ್ಲ ಕೇಳಿದ್ರಿ ಅಲ್ವಾ. ನಿಮಿಷ, ಬಟ್ಟೆ ಜಾಸ್ತಿ ಬೂದಿ ಬೂದಿ ಆಯಿತು. ಏನು ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಿದ್ರಿ ಅಲ್ವಾ. ಒಂದು ಕಂಪನಿಯಲ್ಲಿ ಚಾಟ್ ಪ್ರೋಸೆಸ್ ಆಗಿ, ಇಬ್ಬರೂ ಚಾಟ್ ಪ್ರೋಸೆಸ್ ಆಗಿ ಕೆಲಸ ಮಾಡ್ತಿದ್ದೀವಿ. ಅಷ್ಟೇ ಗೈಸ್. ಒಂದು ಕಂಪನಿಯಲ್ಲಿ ಇದ್ದರೂ ಇಲ್ಲದೇ ಇದ್ದರೂ ಆಫೀಸಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ. ಹೊರಗಡೆ ಬಂದು ಆಫೀಸಲ್ಲಿ ಕೆಲಸ ವೀಡಿಯೋ ಮಾಡೋಕ್ಕಾಗಲ್ಲ.
ಹೋಗಬೇಕಾದ್ರೆ ಮಾಡ್ಬೋದಲ್ಲ, ತಿನ್ನಬೇಕಾದ್ರೆ ಮಾಡ್ಬೋದಲ್ಲ. ಕಂಟೆಂಟ್ ಹುಡ್ಕೊಂಡು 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 ಮಾಡ್ತೀನಿ. ಒಟ್ನಲ್ಲಿ ನಿಮ್ಮ ಸಪೋರ್ಟ್ ಬೇಕಷ್ಟೆ. ನಮ್ಮೂರವ್ರು ನಮಗೆ ಸಪೋರ್ಟ್ ಮಾಡಬೇಕು, ಎಸ್ಪೆಷಲಿ ನಮ್ಮ ಚಿಕ್ಕಮಂಗ್ಳೂರವ್ರು. ಎಲ್ಲ ಊರವರು ಸಪೋರ್ಟ್ ಮಾಡಿ ನನಗೆ. ಇವಾಗ ಜಸ್ಟು ರೀಲ್ಸ್ ಮುಗಿಸ್ಕೊಂಡೆ. ದೀಕ್ಷಾ ಏನು ಮಾಡ್ತಿದ್ದಾಳೆ ಅಂತ ನೋಡಿ. ಗೊತ್ತು ಬೇ ಹೇಳು ಗೈಸ್, ಅವಳು ಹೇಳೋ ಮೂಡಲಿಲ್ಲ. ಅವಳು ಕೂಡ ರೆಡಿ ಆಗ್ತಿದ್ದಾಳೆ. ನಾನಿವಾಗ ಜಸ್ಟು ರೀಲ್ಸ್ ಮುಗಿಸ್ಕೊಂಡು, ರೀಲ್ಸ್ ಮಾಡಿ ಮುಗಿಸಿ ಇವಾಗ ರೆಡಿ ಆಗಕ್ಕೆ ಹೋಗ್ತಿದ್ದೀನಿ. ನೋಡಿ ಹೇಗೆ ಕತೆ ಅಂತ. ಈಗ ತಲೆ ಬಚ್ಕೊಂಡು ಈಗ 12 ಗಂಟೆ ಆಯಿತು. 12:30ಗೆ ಫಸ್ಟ್ ಊಟ ನಮ್ಮದೇ. ಊಟ ಮುಗಿಸ್ಕೊಂಡು ಹೊರಡ್ತೀವಿ ಗೈಸ್ ಅಷ್ಟೆ. ಓಕೆ ಗೈಸ್, ತಲೆ ಬಾಚ್ಕೊಂಡು ಅವಳದು ರೆಡಿ ಆಯ್ತಾ ಅಂತ ನೋಡಿದ್ವಿ ಎಲ್ಲ. ಅವಳು ರೆಡಿ ಆದ್ಲು. ಇವಾಗ ಅಲ್ಲಿ ಹೋಗಿ ನೋಡ್ಕೊಂಡು ಬರೋಣ, ತೊಗೊಂಡು ಬರೋಣ ಗೈಸ್. ಹಾಂ, ಇವಾಗ ಜಸ್ಟು ರೆಡಿ ಆದ್ವಿ ಗೈಸ್. ದೀಕ್ಷಾನು ರೆಡಿ ಆದ್ಲು, ಬರ್ತಾಳೆ ಇವಾಗ. 12:30 ಆಗಿತ್ತು. ಊಟ ಮಾಡ್ಕೊಂಡು ಇವಾಗ ಹೊರಡೋದು. ನಾನು ನೋಡೋಣ ಬನ್ನಿ. ಅನ್ನ ಸಾಂಬಾರು ಮಾಡಿದ್ದಾರೆ. ಅನ್ನ ಸಾಂಬಾರು ತಿನ್ಕೊಂಡು ಇವಾಗ ಹೋಗೋದು. ಜಯನಗರ 4th block. 4th block ಅನ್ನೋದೇ ಒಂದು ಖುಷಿ.
ಬಸವನಗುಡಿ, ಅಯ್ಯೋ, ಬನಶಂಕರಿ ರೋಡ್ ಹೋಗೋಣ.
ಬನಶಂಕರಿಗಾ? ಹಾಂ, ಅಲ್ಲಿಂದ ಬಸ್ ಸಿಗುತ್ತಲ್ಲ, ಬನಶಂಕರಿಗೆ ಹೋಗ್ಬೇಕು ಇವಾಗ.
ಮತ್ತಿನ್ನೆಲ್ಲಿ?
ಓಕೆ,
ಎಲ್ಲೆಲ್ಲ ನಿಂತ್ಕೊಂಡು ಬಸ್ ಹುಡ್ಕೋಕ್ಕಾಗಲ್ಲ, ಈ ಥರ ಆಗ್ಬಿಟ್ಟೈತೆ, ಕಾಣಲ್ಲ.
ಏನು? ಹ್ಞೂ, ಹೋಗು ನೀನು. ಗೈಸ್, ಇದು ಸೈಡ್ ಸ್ಪೆಷಲ್ ನಮ್ಮ ಕಡೆ, ನಮ್ಮ PGಲಿ ಸ್ಪೆಷಲಾಗಿ ಬೋಟಿ ಮಾಡ್ತಾರೆ. ನೀನು ಹಾಕೋದು ಅವ್ರಿಲ್ವಾ? ನಮ್ಮ PG special ಅನ್ನ ಸಾರು, ಬೋಟಿ, ಚಿಕನ್ ಬೋಟಿ ಎಲ್ಲ ಕಾಣಿಸ್ತಿದೆಯಲ್ಲ, ಈ ಬೋಟಿ ಆ್ಯಂಡ್ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಉಪ್ಪಿನಕಾಯಿ ಗೈಸ್.
ತಿಂತಿರೋಳು ದೀಕ್ಷಾ ಗೈಸ್.
ಹಾಂ, ದೀಕ್ಷಾ ಆಚಾರ್ ಗೈಸ್ ತಿಂತಿರೋದು. ನನಗೂ ಕೂಡ ಸೇಮ್, ಚೂರು ಅನ್ನ, ಚೂರು ಬೋಟಿ, ಚೂರು ಉಪ್ಪಿನಕಾಯಿ.
ಅಯ್ಯೋ, ಹೆಂಗೆ ಇಟ್ಕೊಳ್ಳಿ, ಒಂಚೂರು ಕರೆಕ್ಟಾಗಿ ಇಟ್ಕೊಳ್ತೀನಿ.
ಹಾಂ.
ಇವಳು ಏನಕ್ಕೆ ಜಾಸ್ತಿ ಹಾಕೊಂಡಿಲ್ಲ ಅಂತ ಅಂದರೆ ಹೊಟ್ಟೆ ದಪ್ಪ ಕಾಣುತ್ತಂತೆ ಹಾಕಿರೋ ಪ್ಯಾಂಟಿಗೆ, ಅದಕ್ಕೆ.
ಎಸ್ ಗೈಸ್, ಜಾಸ್ತಿ ಈಗ ಈ ಡ್ರೆಸ್ಸಲ್ಲಿ ನೀವು ಹೊಟ್ಟೆ ದಪ್ಪ ಕಾಣೋದಂತ ಚೂರೇ ಚೂರು ಹಾಕೊಂಡೆ ಗೈಸ್, ಅಷ್ಟೇ. ಅದೇ ರೀಸನ್ ಅವಾಗಲೇ ಹೇಳ್ದೆ, ಇವಾಗ ಅವಳು ನನಗೆ ಹೇಳ್ತಿದ್ದಾಳೆ. ಸೊ ಗೈಸ್, ಊಟ ಮಾಡಿ ಇವಾಗ ಹೊರಡ್ತೀವಿ. ಅಲ್ಲಿವರೆಗೂ stay tune guys. Guys, Jayanagar 4th ಬ್ಲಾಕಿಗೆ ಬಂದ್ವಿ ನೋಡಿ. ಅಂಗಡಿಗಳ ರಾಶಿ, ಅಂಗಡಿಗಳ ರಾಶಿ.
ಒಂದು 50 ರೂಪಾಯಿ ನೋಡೋದು.
ಬಾ, ಅಲ್ಲಿ ಹೋಗೋಣ, ಇನ್ನೂ ಸಿಗುತ್ತೆ. ಗೈಸ್, ಇದು 100 ಅಂತ. ಚೆನ್ನಾಗಿದೆ. ಎಲ್ಲಿ? ಹಾಂ, ಒಳಗಡೆ ಇನ್ನರ್ ಹಾಕೊಳ್ಳೋಕೆ ಚೆನ್ನಾಗಿದೆ.
ಬ್ಲ್ಯಾಕ್ ಕಲರ್.
ಹಾಂ, ಬ್ಲ್ಯಾಕ್ ಇದೆ ನೋಡಿ ಇದರಲ್ಲಿ, ನೆಟ್ಟೆಡಲ್ಲಿ. ಹಾಂ, ಇದು ತುಂಬ ದೊಡ್ಡದಾಯ್ತು ಗೈಸ್. ಇಲ್ಲಿ ಜಸ್ಟ್ 100 ರುಪೀಸ್ ಅಂತ ಇದೆ. ಚೆನ್ನಾಗಿದೆ ನೋಡಿ. ಇದು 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 ನೋಡು, ಇದು ನೋಡು.
ಇದು ಫುಲ್ ನೆಕ್ಕಿದೆಯಲ್ಲ.
ಇನ್ಶರ್ಟ್ ಮಾಡಿದ್ರೆ ಚೆನ್ನಾಗಿ. ಯಾಕೆ ಇಲ್ಲಿ 10 ರೂಪಾಯಿದು ನೆನೆ ಇದು ನೋಡಿದ್ವಲ್ಲ, ಎಲ್ಲೇ ರಬ್ಬರ್ ಬ್ಯಾಂಡ್ ತಗೋಬೇಕು.
ಅದಲ್ಲೇ ನೋಡಿದ್ದು.
Pick any, only 10 rupees, 20 rupees, 30 rupees. ಕೊಡ್ಬೋದಲ್ವಾ? ನೋಡೋಣ ಯಾವ ತಗೊಂಡು. ಗೈಸ್, ಬೇರೆ ಎಲ್ಲ ಇದೆ, ನಮಗೆ ಸಿಕ್ಕೋ ಅಂಥ ಐಟಮ್ಸ್ ಎಲ್ಲೂ ಕಾಣಿಸ್ತಿಲ್ಲ. ಆ್ಯಂಡ್ ನಾವು ಹುಡುಕ್ತಿದ್ದಿದ್ದು ಕುರ್ತಾಸು, ಬಟ್ ಇಲ್ಲಿ ಕುರ್ತಾಸು ಎಲ್ಲೂ ಕಾಣಿಸ್ತಿಲ್ಲ.
ಆದ್ರೂ ತುಂಬ ನೋಡೋದೆಲ್ಲ ಇನ್ನರ್ಸ್ ಎಲ್ಲ.
ಮುಂದೆ ನೋಡೋಣ ಅಂತ ಹೋದ್ವಿ. ನೋಡಿ, ಇದು ಎಷ್ಟು ಕ್ಯೂಟಾಗಿದೆ. ಇದೆಲ್ಲ ಜಸ್ಟ್ 100 ರುಪೀಸ್ ಅಷ್ಟೇ. ಚೆನ್ನಾಗಿದೆ ಅಲ್ವಾ ಗೈಸ್? ಇದೆಲ್ಲ 10 ರುಪೀಸ್. ನೋಡಿ ಇದು ಎಷ್ಟದು? 20ಅಂತೆ. ಬ್ಯಾಗ್ಸ್ ಎಲ್ಲ ಕೊಡ್ಬೋದು ತಂತ್ಯ.
ಜಾಸ್ತಿ ಆಯ್ತು.
ಯಾಕೋ ಇವತ್ತು ಎಕ್ಸ್ಪೆನ್ಸಿವ್ ಅನಿಸ್ತಿಲ್ವಾ? ಚೆನ್ನಾಗಿದೆ ಅಲ್ಲ?
ಇದು ಆಂಟಿ, ಇದೆಷ್ಟು?
ಅದು ಚೆನ್ನಾಗಿದೆ.
ಹಾಂ,
ಎಷ್ಟಂತೆ?
350.
ಕಲರ್ ಇದೆಯಂತೆ ಅಲ್ಲಿ.
350 ಸಿಕ್ಕಿದೆ.
ಚೆನ್ನಾಗಿದೆ ಇದು.
ರಬ್ಬರ್ ಜಾಸ್ತಿ ಆಯ್ತು ಅದು. ಒಂದು 200 ಆಗಿದ್ರೆ ತಗೋಬೋದು.
ಕಡಿಮೆ ಮಾಡ್ತಾರ ಕೇಳು.
ಆಂಟಿ, ಕಡಿಮೆ ಮಾಡ್ತೀರಾ? ಎಲ್ಲದು
ಅಷ್ಟೇ.
ಚೆನ್ನಾಗಿದ್ಯಾ?
ಅವ್ರ ಅಮ್ಮಂಗೆ ವಿಡಿಯೋ ಕಾಲ್ ಮಾಡಿ ತಗೊಂಡ್ಲಾ ಅಂತ ಕೇಳ್ತಿದ್ದೆ.
ದೊಡ್ಡದು.
ಗೈಸ್, ಈ ಪ್ಯಾಂಟ್ ಎಲ್ಲ 200 ರುಪೀಸು, ಟಾಪ್ ಎಲ್ಲ 350, 300 and readymade blouse ಕೂಡ ಇದೆ, ಅದು ಕೂಡ 100, 200. ಆ್ಯಂಡ್ ಜಾಸ್ತಿ ಡಿಸೈನ್ ಇರೋದೆಲ್ಲ ಒಂದು 300 ಇದೆ ಗೈಸ್. ಇದೆಲ್ಲ 200, 250. ಈ ಟಾಪ್ಸ್ ಎಲ್ಲ 250, 200, ಸೆಟ್ ಎಲ್ಲ 500. ತುಂಬ ಚೆನ್ನಾಗಿದೆ. ರಾಶಿ ರಾಶಿ ಟಾಪ್ಸ್, ಯಾವ್ದು ಬೇಕು, ಯಾವ್ದು ತೊಗೊಂಡ್ಲಿ ಯಾವ್ದು ಬಿಡಲಿ ಅಂತ ಅಷ್ಟು ದುಡ್ಡು ಹಿಡ್ಕೊಂಡೋದ್ರೆ ಎಲ್ಲ ತೊಗೊಬರ್ಬೇಕು.
ಇಲ್ಲಿ ನೋಡಿದ ಎಷ್ಟು ಎಷ್ಟು?
ಎಷ್ಟು?
ಇದು ಗೈಸ್, ಇವಾಗೆಲ್ಲ ತಗೊಂಡು ಒಂದು ಜ್ಯೂಸ್ ತಗೊಂಡು ನೋಡಿ ಏನೇನು ತೊಗೊಂಡ್ವಿ ಅಂತ PGಗೆ ಹೋಗಿ ತೋರಿಸ್ತೀವಿ. ಎಷ್ಟೆಷ್ಟು ರೂಪಾಯಿ ಅಂತ ತೋರಿಸ್ತೀವಿ. ಬಸ್ ಬರೋವರೆಗೂ ವೆಯ್ಟ್ ಮಾಡ್ತಾ ಇದ್ದೀವಿ, ಬಸ್ಸೇನು ಬಂದಿಲ್ಲ. ಬಸ್ ಹತ್ಕೊಂಡು PGಗೆ ಹೋಗ್ತೀವಿ. PGಲಿ ಸಿಗ್ತೀನಿ ಗೈಸ್. ಗೈಸ್, ಇವಾಗ ಜಸ್ಟು ನಮ್ಮ PG ಹತ್ರ ಹೋಗ್ತಾ ಇದ್ದೀವಿ. ಹೋಗಿ ನಾವು ಏನೇನು ತೊಗೊಂಡ್ವಿ ಅಂತ ತೋರಿಸ್ತೀನಿ ಆಯಿತಾ
ಅದಕ್ಕೆ.
ಗೈಸ್. ಇವಾಗ ಜಸ್ಟು ಬಂದ್ವಿ PGಗೆ. ಇವಾಗ ಏನೇನು ಇಲ್ಲಿ ತೋರಿಸಿ, ಏನೇನು ತೊಗೊಂಡಿದ್ದೀವಿ ಅಂತ, ಎಷ್ಟೆಷ್ಟು ಪ್ರೈಸು ಅಂತ ನಿಮಗೆ ತೋರಿಸ್ತೀನಿ ಗೈಸ್, ಹೇಳ್ತೀನಿ ಗೈಸ್ ಏನೇನು ತೊಗೊಂಡ್ವಿ ಅಂತ, ಓಕೆನಾ? ಎಷ್ಟೆಷ್ಟು ಪ್ರೈಸ್ ಅಂತ ಹೇಳ್ತೀನಿ. ಗೈಸ್, ಇದೊಂದು ಕುರ್ತಾ ಮತ್ತು ಇದೊಂದು ಪ್ಯಾಂಟ್ ತೊಗೊಂಡೆ. ಅದು ಎಲ್ಲೋ ಮತ್ತು ವೈಟ್ ಕಲರು. ಇದಕ್ಕೆ 350 ಆಯಿತು ಗೈಸ್, 350. ಅಮ್ಮಂಗೆ ಚೆನ್ನಾಗಿ ಕಾಣುತ್ತೆ ಅಂತ ತೊಗೊಂಡೆ. ಇದು ನಮ್ಮ ಅಕ್ಕಂಗೆ ತೊಗೊಂಡಿದ್ದು. ಒಂದು ನಿಮಿಷ. ಇದು ಒಂಥರ ಕ್ರೀಮ್ ಕಲರು, ವೈಟ್ ಇದೆ, ಕ್ರೀಮ್ ಕಲರು. ಆ್ಯಂಡ್ ಇದಕ್ಕೆ ಪ್ಯಾಂಟ್ ಇಲ್ಲಿ ನಿಮಿಷಕ್ಕೆ, ಹಾಂ, ಇಲ್ಲಿ ಪ್ಯಾಂಟ್ ಕ್ರೀಮ್ ಪ್ಲಸ್ ಪ್ಯಾಂಟ್ ಇದು. ಇದಕ್ಕೆ 300 ಕೊಟ್ಟೆ. ಆ್ಯಂಡ್ ನೆಕ್ಸ್ಟ್ ಲಗಿನ್ಗೆ 200 ಕೊಟ್ಟೆ ಗೈಸ್. ಒಂದು ಎಲ್ಲೋ, ಒಂದು ಪಿಂಕ್. ಇದು ಪಕ್ಕದ ಮನೆ ಅಕ್ಕ ಇದ್ದಾರಲ್ಲ, ಅವರು ಹೇಳಿದರು ಬರ್ತೆ, ಹೆಂಗೂ ನಾನು ಊರಿಗೆ ಹೋಗ್ತಿದ್ದೀನಲ್ಲ ಬುಧವಾರ, ಆವಾಗ ತೊಗೊಂಡು ಬಾ ಅಂತ ಹೇಳಿದ್ರಲ್ಲ, ಅದಕ್ಕೆ ಇದನ್ನು ತೊಗೊಂಡು ಈ ಎರಡು ಕಲರು, ಇದಕ್ಕೆ 200 200. ಇದು ಅಷ್ಟೇ, ಅವಳಿಗೆ ನಮ್ಮ ಅಕ್ಕಂಗೆ 400 ಆಯಿತು. ಇದಕ್ಕೂ 200, ಇದಕ್ಕೂ 200. ಆ್ಯಂಡ್ ಆಮೇಲೆ ಏನು ತೊಗೊಂಡಪ್ಪ, ಚೆಕಿಂಗ್ ಇನ್ನೊಂದು ರಬ್ಬರ್ ಬ್ಯಾಂಡು ಕ್ಲಿಪ್ಪು ತೊಗೊಂಡೆ. ಇದು 10 ರುಪೀಸ್, ಇದು 10 ರುಪೀಸ್ ಆ್ಯಂಡ್ ಇದು ಕೂಡ 10 ರುಪೀಸ್. ಆಮೇಲೆ ಅಲ್ಲಿ ಮಾಡ್ತಿರ್ತಾರಲ್ಲ 100, ಇದು 100 ಗೈಸ್. ಓಕೆ, ಇದು ಅರ್ಥ ಮಾಡಿಸ್ತೀನಿ. ಇದು ನೆಕ್ ಎಲ್ಲಿಗೆ ಬರುತ್ತೆ. ಸೊ ಇದೆಲ್ಲ 100 ರುಪೀಸ್. ಇದು ಒಂದು. ಯಾವುದಪ್ಪ ಸೀದಾ? ಹಾಂ, ಇದು. ಇದು ಆಮೇಲೆ ಇದು. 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 ಒಂದು ಸ್ವೆಟರ್ ಥರ ಇದು. ಸೊ ಇಷ್ಟು ನಾನು ತೊಗೊಂಡೆ. ಆ್ಯಂಡ್ ಆಮೇಲೆ ಇದು ಒಂದು ಸೆಕೆಂಡ್. ಸೊ ಈ ಬ್ಯಾಗಿಗೆ ಜಸ್ಟು ಎಷ್ಟು ಹೇಳಿದರು ಅಂದರೆ 400 ಹೇಳಿದರು. ನಾವು ಬಾರ್ಗೇನ್ ಮಾಡಿಬಿಟ್ಟು 250ಗೆ ಇಸ್ಕೊಂಡ್ವಿ ಗೈಸ್. ಇದು ಚೆನ್ನಾಗಿದೆ. 250, 250ಗೆ ತೊಗೊಂಡು. ಆ್ಯಂಡ್ ಆಮೇಲೆ ದೀಕ್ಷಾ ಏನು ತೊಗೊಂಡು ಅಂತ ಕೇಳ್ತೀನಿ. ಅವಳು ಕೂಡ ಅಷ್ಟೇ ಸೇಮ್. ಇದು ಇದೆ, ಇದೇ ತೊಗೊಂಡ್ಲು. ಸೊ ಇಷ್ಟು ತೊಗೊಂಡ್ವಿ. ಮತ್ತೇನು ತೊಗೊಂಡ್ವಿ? ಮತ್ತು ಏನೂ ತೊಗೊಂಡಿಲ್ಲ ಗೈಸ್, ಏನೂ ತಿನ್ನಲೂ ಇಲ್ಲ. 10 ರೂಪಾಯಿಗೆ ಒಂದು ಜ್ಯೂಸ್ ಕುಡ್ಕೊಂಡು ಬಂದ್ವಿ ಅಷ್ಟೇ, ಇನ್ನೇನು ತೊಗೊಂಡ್ಲಿಲ್ಲ. ಇಷ್ಟೇ ತೊಗೊಂಡಿದ್ದು. ಸೊ ಗೈಸ್, ಇಷ್ಟು ಸಂಡೇ ವ್ಲಾಗ್ ಆಗಿತ್ತು. ಆ್ಯಂಡ್ ಇದು ಜಯನಗರದಲ್ಲಿ ಇಷ್ಟು ತೊಗೊಂಡ್ವಿ. ಸೊ ಇದು ನನ್ನ ವ್ಲಾಗ್ ಆಗಿತ್ತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಹೋಗಿ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾನು ನಿಮ್ಮ ಚಿಕ್ಕಮಗಳೂರು ಹುಡುಗಿಯಾಗಿರೋದ್ರಿಂದ, ನಿಮ್ಮ ಊರು ಹುಡುಗಿಯಾಗಿರೋದ್ರಿಂದ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you so much, bye.